Hi friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ?
ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ, ದೀಪಜ್ಯೋತಿ ಜನಾರ್ದನಃ, ದೀಪಜ್ಯೋತಿ ಪರಬ್ರಹ್ಮ, ದೀಪಜ್ಯೋತಿ ಜನಾರ್ದನಃ, ದೀಪೋ ಹರ.
ಹೇಗಿದ್ದೀರಾ ಅಂತ ಕೇಳಿಬಿಟ್ಟು ಇದ್ಯಾವುದೋ function ದು ಉದ್ಘಾಟನಾ ಸಮಾರಂಭನ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ, ಎಸ್, ಇಂದು ನಮ್ಮ ಶ್ರೀ ಶಿವರಾಮಕೃಷ್ಣ ಇಂಟರ್ನ್ಯಾಷನಲ್ ಸ್ಕೂಲ್ hedaripuraದಲ್ಲಿ ಶಾಲಾ ವಾರ್ಷಿಕೋತ್ಸವದ ಸಂಭ್ರಮ. ಸೊ ಬೆಳಗ್ಗೆ 10 ಗಂಟೆಗೇ ನಾವು ಬಂದಿದ್ವಿ. ಅದ್ಭುತ ಹೂವಿನ ಅಲಂಕಾರ, ಜಗಜಗಿಸುವ ಸುಂದರ ವೇದಿಕೆ, ಹಾಗೆ ಹಲವಾರು ಪೋಷಕರು ಎಲ್ಲ ಸೇರಿದರು. ಇಂದು ಬೆಳಗ್ಗೆಯಿಂದಲೇ ಶಾಲೆಯ ವಾತಾವರಣ ಬೇರೆ ಆಗಿತ್ತು. ಮಕ್ಕಳ ಮುಖದಲ್ಲಿ ಉತ್ಸಾಹ, ಶಿಕ್ಷಕರಲ್ಲಿ ಆತ್ಮವಿಶ್ವಾಸ, ಪೋಷಕರಲ್ಲಿ ಸಂತೋಷ ಎಲ್ಲದೂ ಒಂದೇ ಜಾಗದಲ್ಲಿ ಸೇರಿ ಶಾಲೆಯ ಆವರಣವನ್ನು ಹಬ್ಬದಂತೆ ಮಾಡಿತ್ತು. ಈ ವರ್ಷ ಪೂರ್ತಿ ಮಕ್ಕಳು ಪಾಠದಲ್ಲಿ ಮತ್ತು ಆಟದಲ್ಲಿ ತೋರಿಸಿದ ಶ್ರಮಕ್ಕೆ ಇಂದು ಬಹುಮಾನ ವಿತರಿಸಲಾಯಿತು. ಈಗಾಗಲೇ ಪೋಷಕರ ಕ್ರೀಡೆ ಆಡಿರೋ ವಿಡಿಯೋನ ನಾನು ನಿಮಗೆ ತೋರಿಸಿದ್ದೀನಿ. ಸೊ ಅದರ ಬಹುಮಾನ ಕೂಡ ಇವತ್ತೇ ಕೊಡಲಾಯಿತು. ಯಾರ್ಯಾರೆಲ್ಲ ಪೋಷಕರು ಬಹುಮಾನವನ್ನು ಗೆದ್ದಿದ್ರೋ ಅಂತಹ ಪೋಷಕರಿಗೆ ಇವತ್ತು ಬಹುಮಾನವನ್ನು ಕೊಡಲಾಯಿತು. ಇದರಿಂದ ಪೋಷಕರ ಮತ್ತು ಶಾಲೆಯ ನಡುವಿನ ಬಾಂಧವ್ಯ ಇನ್ನಷ್ಟು ಗಟ್ಟಿಯಾಯಿತು ಅಂತ ಹೇಳಿದರೂ ತಪ್ಪಾಗಲ್ಲ. ಇದೆಲ್ಲ ಮುಗಿಯೋಷ್ಟೊತ್ತಿಗೆ ಒಂದು 2ರಿಂದ 3 ಗಂಟೆ ಆಗ್ತಾ ಬಂದಿತ್ತು. ಸೊ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಇತ್ತು. ಕ್ಯೂನಲ್ಲಿತ್ತು ಊಟ ತಗೋಬೇಕಾದ್ರೆ ಸಾಕಾಯಿತು. ಊಟ ಮಾಡಿಕೊಂಡು ನಾವು ಮನೆ ಕಡೆ ಹೊರಟ್ವಿ. ಯಾಕೆ ಅಂದರೆ ವಾರ್ಷಿಕೋತ್ಸವ ಅಂತ ಹೇಳಿದ್ರೆ ಶುರುವಾಗೋದು ರಾತ್ರಿ. ಸೊ ಮತ್ತೆ ಸಂಜೆ 5 ಗಂಟೆಯಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಕಾರಣ ಚಿಕ್ಕ ಚಿಕ್ಕ ಮಕ್ಕಳಿರೋದ್ರಿಂದ ಬೇಗ ಮುಗಿಸ್ಬೇಕು ಅಂತೇಳಿ ಮತ್ತೆ 5 ಗಂಟೆಗೆ ನಾವು ಶಾಲೆಯ ಆವರಣಕ್ಕೆ ಬಂದ್ವಿ. ಈ ಕಾರ್ಯಕ್ರಮಕ್ಕೆ ಮಳಲಿ ಮಠದ ಸ್ವಾಮಿಗಳನ್ನ ಆಹ್ವಾನಿಸಲಾಗಿತ್ತು. ಸೊ ಅವರ ಆಗಮನ ತುಂಬ ಅದ್ಧೂರಿಯಾಗಿ ಮಾಡಿದರು. ಮಹಿಳೆಯರು ಕುಂಭ ಹೊತ್ತು, ಪುರುಷರು ಡೊಳ್ಳು ಕುಣಿತದ ಮೂಲಕ ಅವರನ್ನ ಸ್ವಾಗತಿಸಿದ್ರು. ಎಲ್ಲರೂ ಸೇರಿ ಅವರನ್ನ ವೇದಿಕೆ ಹತ್ರ ಕರ್ಕೊಂಡು ಹೊರಟರು. ಸೊ ಡೊಳ್ಳು ಕುಣಿತನೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ರು. ಅದ್ರದ್ದು 2 ವೀಡಿಯೋಸ್ನ ನೋಡ್ಕೊಂಡು ಬರೋಣ.
ವೇದಿಕೆ ಮೇಲೆ ಬರುವಂತವರು ಶೂ ಮತ್ತೆ ಸ್ಲಿಪ್ಪರ್ಗಳನ್ನ ಬಿಟ್ಟು ಬರಬೇಕು. ಶ್ರೀ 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 ಷಟ್ಸ್ಥಲ ಬ್ರಹ್ಮ ಡಾಕ್ಟರ್ ಗುರು ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮೀಜಿ ಕಿ.
ಹೇಗಿತ್ತು ಡೊಳ್ಳು ಕುಣಿತ ಕಮೆಂಟ್ ಮೂಲಕ ತಿಳಿಸಿ. ಲೈಟಿಂಗ್ಸ್ ಅಂತೂ ಕಾರ್ಯಕ್ರಮದ ಆವರಣವನ್ನು ಒಳ್ಳೆ ಸ್ವರ್ಗದಂತೆ ಕಾಣಿಸ್ತಾ ಇತ್ತು. ಅಷ್ಟು ಚೆನ್ನಾಗಿ ಲೈಟಿಂಗ್ಸ್ ಡೆಕೋರೇಷನ್ಸ್ನ ಮಾಡಿದರು. ವೇದಿಕೆ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ಈ ಒಂದು ವೇದಿಕೆಯಲ್ಲಿ ಶಾಲಾ ನೂತನ ಕಟ್ಟಡದ ನಿರ್ಮಾಣಕ್ಕೆ ದೇಣಿಗೆ ನೀಡಿದಂಥ ದಾನಿಗಳಿಗೆ ಸ್ವತಃ ಸ್ವಾಮೀಜಿಯವರಿಂದ ಸನ್ಮಾನ ಮಾಡಲಾಯಿತು.
ನಮ್ಮ ತೀರ್ಥಪ್ಪ ಕೊಳವಳ್ಳಿ,
ಅದಾದಮೇಲೆ ಈ ಶಾಲೆಯ ಸಂಸ್ಥಾಪಕರಾದಂಥ ಶಿವರಾಮ್ ಸರ್ ಅವರು ಎರಡು ಮಾತಾಡಿದ್ರು.
ಶ್ರೀಮತಿ ಕೆಆರ್ ಸುಲೋಚನಮ್ಮ ತೀರ್ಥಪ್ಪ ಕೊಳವಳ್ಳಿ, ಶ್ರೀಮತಿ ಈರಮ್ಮ ತಿಮ್ಮನಾಯ್ಕ YB Kolavalli.
ಇದುವರೆಗೂ ನಮ್ಮ ಶೈಕ್ಷಣಿಕ ಸಂಸ್ಥೆಯ ಮೇಲೆ ನಂಬಿಕೆ ಇಟ್ಟು ಮಕ್ಕಳನ್ನು ಕಳಿಸಿದ ಹಾಗೂ ಕಳಿಸುತ್ತಿರುವ ಎಲ್ಲಾ ಪೋಷಕರಿಗೂ, ಗ್ರಾಮಸ್ಥರಿಗೂ, ಮಾತೆಯರಿಗೂ ಅಭಿನಂದಿಸುತ್ತಾ ನನ್ನ ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮುಂದಿನ ವಿಡಿಯೋದಲ್ಲಿ ಈ ಶಾಲೆ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಬರೋಣ.
ಆಶಿಸುತ್ತಿದ್ದೇನೆ. ಧರ್ಮಸ್ಥಳ ಧರ್ಮಾಧಿಕಾರಿ ಶ್ರೀ ವೀರೇಂದ್ರ ಹೆಗಡೆರವರ ಕೃಪಾಶೀರ್ವಾದದೊಂದಿಗೆ ನಮ್ಮ ಸಂಸ್ಥೆ ಪ್ರಗತಿಯಲ್ಲಿ ಸಾಗುತ್ತಿದೆ. 2014 ತರಗತಿಯವರೆಗೆ 97 ವಿದ್ಯಾರ್ಥಿಗಳಿದ್ದು, 2019-20ನೇ ಸಾಲಿನಲ್ಲಿ 6ರಿಂದ 8ನೇ ತರಗತಿಯವರೆಗೆ ಆಂಗ್ಲ ಮಾಧ್ಯಮಕ್ಕೆ ಇಲಾಖಾ ಅನುಮತಿಯನ್ನು ಪಡೆಯಲಾಯಿತು. ನಂತರ ಪ್ರಸಕ್ತ ಸಾಲಿನಲ್ಲಿ ಶಾಲೆಯ ಹೆಸರನ್ನು ಶ್ರೀ ಶಿವರಾಮಕೃಷ್ಣ ಇಂಟರ್ನ್ಯಾಷನಲ್ ಸ್ಕೂಲ್ ಎಂಬ ಬದಲಾವಣೆಯೊಂದಿಗೆ ಮರುನಾಮಕರಣವನ್ನು ಇಲಾಖಾ ಅನುಮತಿಯೊಂದಿಗೆ ಮಾಡಲಾಯಿತು. ಈ ನಡುವೆ 2019ರಲ್ಲಿ ಆರಂಭವಾದ ಕರೋನಾ ಸಂಸ್ಥೆಯ ಮಕ್ಕಳ ಸಂಖ್ಯೆಯನ್ನು 42ಕ್ಕೆ ತಂದು ನಿಲ್ಲಿಸಿತು. ಆದರೆ ಕಳೆದ ಒಂದೂವರೆ ವರ್ಷದಲ್ಲಿ ಮಕ್ಕಳ ಸಂಖ್ಯೆಯನ್ನು 42ರಿಂದ ಮತ್ತೆ 160ಕ್ಕೆ ತಂದು ನಿಲ್ಲಿಸಿರುವುದು ನಿಮ್ಮೆಲ್ಲರ ಸಹಭಾಗಿತ್ವ ಪ್ರೋತ್ಸಾಹವೇ ಸರಿ ಹಾಗೂ ನಮ್ಮ ಆಡಳಿತ ಮಂಡಳಿ ಮತ್ತು ಶಿಕ್ಷಕ ವರ್ಗದ ಅವಿರತ ಪರಿಶ್ರಮ ಕಾರಣ. ಶಿಸ್ತು, ಸಂಯಮ, ಸಂಸ್ಕೃತಿಗೆ ಹೆಸರಾಗಿರುವ ಶ್ರೀ ಶಿವ ರಾಮಕೃಷ್ಣ ಪರಮಹಂಸರು ಹಾಗೂ ಸ್ವಾಮಿ ವಿವೇಕಾನಂದರ ತತ್ವಗಳನ್ನಾಧರಿಸಿ ಶಿಸ್ತು ಹಾಗೂ ಮೌಲ್ಯಗಳಿಗೆ ನಮ್ಮ ಸಂಸ್ಥೆಯಲ್ಲಿ ಹೆಚ್ಚಿನ ಒತ್ತನ್ನು ನೀಡಲಾಗುತ್ತಿದೆ. ನಮ್ಮ ವಿದ್ಯಾಸಂಸ್ಥೆಯು ಕಲಿಕಾ ವಾತಾವರಣಕ್ಕೆ ಪೂರಕವಾಗಿ ಎಲ್ಲಾ ಸೌಕರ್ಯಗಳನ್ನು ಹೊಂದಿದೆ. ಇದಕ್ಕೆ ಸಾಕ್ಷಿಯಾಗಿ ಅತ್ಯುತ್ತಮವಾಗಿ ತರಬೇತಿ ಹೊಂದಿದ ಶಿಕ್ಷಕ ಶಿಕ್ಷಕಿಯರಿಂದ ಬೋಧಿಸಲಾಗುತ್ತಿದೆ. ಒಟ್ಟು 8 ಜನ ಬೋಧಿಸುವವರಿದ್ದು ಹಾಗೂ ಒಬ್ಬರು ಸಹಾಯಕಿಯನ್ನು ಮಕ್ಕಳ ಅನುಕೂಲಕ್ಕಾಗಿ ನೇಮಿಸಲಾಗಿದೆ. ಉತ್ತಮವಾಗಿ ಗಾಳಿ, ಬೆಳಕು ಹಾಗೂ ಪೀಠೋಪಕರಣಗಳ ವ್ಯವಸ್ಥೆಯನ್ನ ಹೊಂದಿದೆ.
ಮಕ್ಕಳ ಹಿತದೃಷ್ಟಿಯಿಂದ ಪ್ರತಿ ತರಗತಿಗಳಿಗೆ ಹಾಗೂ ಆಯಕಟ್ಟಿನ ಪ್ರದೇಶಗಳಿಗೆ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಮಕ್ಕಳಿಗೆ ಶುದ್ಧವಾದ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಉತ್ತಮವಾದ ಆಟದ ಮೈದಾನ ಹಾಗೂ ಬಾಲಕ ಬಾಲಕಿಯರಿಗೆ ಪ್ರತ್ಯೇಕವಾದ ಶೌಚಾಲಯದ ವ್ಯವಸ್ಥೆ ಇದೆ. ಶಾಲಾ ಸುರಕ್ಷತೆಗಾಗಿ ಅಗ್ನಿ ನಂದಿಸುವ ಯಂತ್ರವನ್ನ ಅಳವಡಿಸಲಾಗಿದೆ. ಹೆಣ್ಣು ಮಕ್ಕಳ ಸುರಕ್ಷತೆಗಾಗಿ ಮಕ್ಕಳ ಸುರಕ್ಷತಾ ತಂಡವನ್ನ ರಚಿಸಿ ಅದರಲ್ಲಿ ಮುಖ್ಯ ಶಿಕ್ಷಕರು, ಇಬ್ಬರು ಸಹ ಶಿಕ್ಷಕಿಯರು, ಮಕ್ಕಳು ಹಾಗೂ ಪೋಷಕ ಸದಸ್ಯರನ್ನು ಒಳಗೊಂಡು ರಚಿಸಲಾಗಿದೆ. ಮಕ್ಕಳ ಜ್ಞಾನಾರ್ಜನೆಯನ್ನು ಹೆಚ್ಚಿಸುವ ದೃಷ್ಟಿಯಿಂದ ಬೆಳಗಿನ ಅಸೆಂಬ್ಲಿಯಲ್ಲಿ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನು ತಿಳಿಸಲಾಗುತ್ತಿದೆ. ಶಾಲೆಯಲ್ಲಿ ಉತ್ತಮವಾದ ಗ್ರಂಥಾಲಯದ ವ್ಯವಸ್ಥೆ ಇದ್ದು, ಮಕ್ಕಳ ತಾಂತ್ರಿಕ ಜ್ಞಾನವನ್ನು ಹೆಚ್ಚಿಸಲು ವಿಶೇಷವಾಗಿ ಕಂಪ್ಯೂಟರ್ ತರಬೇತಿಯನ್ನು ನೀಡಲಾಗುತ್ತಿದೆ. ಪಠ್ಯ ವಿಷಯಗಳಲ್ಲಿ ಬರುವ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಚಿತ್ರಪಟಗಳನ್ನು ತರಗತಿಗಳ ಗೋಡೆಯ ಮೇಲೆ ಹಾಕಲಾಗಿದೆ. ನಮ್ಮ ಶಾಲೆಗೆ ದೂರದ ಊರುಗಳಿಂದ ವಿದ್ಯಾರ್ಥಿಗಳು ಬರುವುದರಿಂದ ಅವರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಶಾಲಾ ವಾಹನದ ವ್ಯವಸ್ಥೆಯನ್ನು ಕಲ್ಪಿಸಿದ್ದು, 3 ಶಾಲಾ ವಾಹನಗಳಿದ್ದು 3 ಜನ ಚಾಲಕರು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿ ಎಲ್ಲ ಪೋಷಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ನಮ್ಮ ಶಾಲೆಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಪ್ರಾಮುಖ್ಯತೆ ಮತ್ತು ಅದರ ಮಹತ್ವ ತಿಳಿಸಿಕೊಡುವ ಮೂಲಕ ರಾಷ್ಟ್ರೀಯ ಹಬ್ಬಗಳಾದ ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ ಆಚರಿಸಲಾಗಿದೆ. ಪ್ರಮುಖ ದಿನಾಚರಣೆಗಳಾದ ಶಿಕ್ಷಕರ ದಿನಾಚರಣೆ, ಕನ್ನಡ ರಾಜ್ಯೋತ್ಸವ, ಕನಕದಾಸ ಜಯಂತಿ ಮತ್ತು ಮಕ್ಕಳ ದಿನಾಚರಣೆಗಳನ್ನು ಆಚರಿಸಲಾಗಿದೆ. ಶ್ರೀಯುತ Anthony Fernandes PhD, English coach ಮತ್ತು ಇಂಗ್ಲಿಷ್ ರಿಸೋರ್ಸ್ ಪರ್ಸನ್, ರಾಜ್ಯ ಮಟ್ಟದ ಕ್ವಾಲಿಟಿ ಎಜುಕೇಶನ್ ಅವಾರ್ಡ್ ಪಡೆದಿರುವ ಇವರು ನಮ್ಮ ಶಾಲೆಗೆ ಭೇಟಿ ನೀಡಿ ಶಿಕ್ಷಕ ಶಿಕ್ಷಕಿಯರಿಗೆ ಹಾಗೂ ಮಕ್ಕಳಿಗೆ ವಿಶೇಷ ತರಬೇತಿಗಳನ್ನು ನೀಡುತ್ತಿದ್ದಾರೆ. ಪಠ್ಯ ಚಟುವಟಿಕೆಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೆ ಹೆಚ್ಚಿನ ಒತ್ತನ್ನು ನೀಡಲಾಗುತ್ತಿದೆ. 2025-26ನೇ ಸಾಲಿನ ಸೆಪ್ಟೆಂಬರ್ 3ರಂದು ಹುಂಚ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿ ಬಾಲಕಿಯರ ವಿಭಾಗದ ಕಬಡ್ಡಿಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿರುತ್ತಾರೆ. ದಿನಾಂಕ 10/10/2025ರಂದು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನಗಳನ್ನು ಪಡೆದಿರುತ್ತಾರೆ.
ವೇದಿಕೆ ಕಾರ್ಯಕ್ರಮ ಮುಗಿದ ಮೇಲೆ ಊಟದ ವ್ಯವಸ್ಥೆ ಕೂಡ ಇತ್ತು ಸಂಜೆ. ಸೊ ಊಟ ಎಲ್ಲ ಆದಮೇಲೆ ಮುದ್ದು ಮಕ್ಕಳ ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ಸೊ ಮುದ್ದು ಮಕ್ಕಳ ಡ್ಯಾನ್ಸ್ ವೀಡಿಯೋನ ನಾನು ನಿಮಗೆ ಹಾಕಬೇಕು ಅಂತ ತುಂಬಾ ಇಷ್ಟ. ಬಟ್ ಯೂಟ್ಯೂಬ್ ಗೈಡ್ಲೈನ್ಸ್ ಪ್ರಕಾರ ನಾವು ವೀಡಿಯೋದಲ್ಲಿ ಸಾಂಗ್ನ ಪ್ಲೇ ಮಾಡೋಂಗಿಲ್ಲ. ಸೊ ನಮಗೆ ಕಾಪಿರೈಟ್ ಬರುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಬರೀ ಡ್ಯಾನ್ಸ್ ಕ್ಲಿಪ್ಪಿಂಗ್ಸ್ನ ತೋರಿಸ್ತೀನಿ ಸ್ವಲ್ಪ ಸ್ವಲ್ಪ.
ಪೂರ್ತಿ ತೋರಿಸೋದಕ್ಕೆ, ಸಾಂಗೇ ಇಲ್ಲದೆ ಡ್ಯಾನ್ಸ್ ನೋಡೋದಕ್ಕೆ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ. ಯಾರಿಗಾದರೂ ಸಾಂಗ್ ಜೊತೆಗೆ ಫುಲ್ ಡ್ಯಾನ್ಸ್ ವೀಡಿಯೋನ ನೋಡಬೇಕು ಅಂತ ಇದ್ದರೆ, ಸೊ ಇದೊಂದು ಲೈವ್ ವೀಡಿಯೋನ ಮಾಡಿದ್ದಾರೆ. ನಾನು ಆ ಲಿಂಕನ್ನ ನಿಮಗೆ ಕೆಳಗಡೆ ಕೊಟ್ಟಿರ್ತೀನಿ. ಸೊ ಆ ಲಿಂಕ್ನ ಓಪನ್ ಮಾಡ್ಕೊಂಡು ನೋಡಿದ್ರೆ ನೀವು ಅಷ್ಟು ಡ್ಯಾನ್ಸ್ನ ವಿತ್ ಸಾಂಗ್ ಜೊತೆಗೆ ನೋಡಬಹುದು. ಸೊ ಮಕ್ಕಳು ಎಷ್ಟು ಮುದ್ದಾಗಿ ಡ್ಯಾನ್ಸ್ ಮಾಡಿದ್ರು ಅಂತಂದರೆ ಅದನ್ನು ನೋಡೋದಕ್ಕೆ ಹಬ್ಬ ಅಂತ ಹೇಳಿದ್ರು ಹೇಳ್ಬೋದು. ಸೊ ಆ ಡ್ಯಾನ್ಸ್ ಮಾಡ್ತಿರುವಾಗ ಅದ್ರ ಹಿಂದೆ ಮಕ್ಕಳು ಮತ್ತು ಶಿಕ್ಷಕರು ಅದೆಷ್ಟು ಅಭ್ಯಾಸ ಮಾಡಿಸಿದ್ರು, ಸೊ ಅದೆಷ್ಟು ಶ್ರಮ ಇದೆ ಅನ್ನೋದು ಕಾಣಿಸ್ತಾ ಇತ್ತು. ಬಣ್ಣ ಬಣ್ಣದ ಉಡುಪುಗಳು, ಸಂಗೀತಕ್ಕೆ ತಕ್ಕ ಹೆಜ್ಜೆಗಳು, ಮಕ್ಕಳ ಎನರ್ಜಿ ವೇದಿಕೆಗೆ ನಿಜವಾಗಿ ಜೀವ ಬಂದಿತ್ತು ಅಂತ ಹೇಳಿದ್ರು ಹೇಳ್ಬೋದು. function ಅಂತೂ ತುಂಬ ಅದ್ಧೂರಿಯಾಗಿ ನಡೆಸ್ಕೊಟ್ರು. ಮುಗಿತಾ 12 ಗಂಟೆ ಆಗಿತ್ತು ಅಂತ ಅನಿಸುತ್ತೆ. ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಸೊ ಈ function ನ ನಿಮಗೆ ನೋಡೋ ಆಸೆ ಇದ್ದರೆ ನಾನು ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ನ ಕ್ಲಿಕ್ ಮಾಡಿ ಪೂರ್ತಿ ವೀಡಿಯೋಸ್ನ ನೋಡಿ. ಸೊ ಮಕ್ಕಳು ತುಂಬ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ರು. ಸೊ ಮುಗಿಸ್ಕೊಂಡು ಮನೆಗೆ ಬಂದ್ವಿ ನಾವು. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಒಂದು ಸ್ಕೂಲ್ನ ಇಷ್ಟು ವರ್ಷ ಬಾಡಿಗೆ ಕಟ್ಟಡದಲ್ಲಿ ನಡೆಸ್ತಾ ಇದ್ರು. ಈಗ ಸ್ವತಃ ಸ್ವಂತ ಕಟ್ಟಡವನ್ನು ಕಟ್ಟುವಂತಹ ನಿರ್ಧಾರವನ್ನು ಮಾಡಿದ್ದಾರೆ. ಯಾರಾದರೂ ಈ ಒಂದು ನೂತನ ಕಟ್ಟಡವನ್ನು ಕಟ್ಟೋದಕ್ಕೆ ದೇಣಿಗೆ ನೀಡೋರಿದ್ದರೆ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ತಮ್ಮ ಕೈಯಲ್ಲಾಗಿರುವಂತಹ ಸಹಾಯವನ್ನು ಮಾಡಿ. ಸಹಾಯ ಮಾಡುವಂತಹ ದಾನಿಗಳ ಹೆಸರನ್ನು ಶಾಶ್ವತವಾಗಿ ಶಾಲೆಯ ಗೋಡೆಗಳ ಮೇಲೆ ಕೆತ್ತಲಾಗತ್ತೆ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ. Thank you.